ಎಲ್ರಿಗೂ ನಮಸ್ಕಾರ. ನಿನ್ನೆಯಿಂದ ನಾವು ಕೆಲವು ಮಾಧ್ಯಮಗಳಲ್ಲಿ ನೆಲಮಂಗಲ ತಾಲೂಕಿನ ಒಬ್ಬರು ವಿಲೇಜ್ ಅಕೌಂಟೆಂಟು ಯಾವುದೋ ಒಂದು ಕೆಲಸಕ್ಕೆ ದುಡ್ಡಿನ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿ ಒಂದು ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗಿದ್ದನ್ನು ಗಮನಿಸಿ ತಾವೆಲ್ಲರೂ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳಿದ್ರಿ. ಹಿಂದೆ ಕೂಡ ಇದು ಭಾಳ ಹಳೆ ವಿಡಿಯೋ, ನಮಗೆ ಒಂದು 8-10 ತಿಂಗಳ ಹಿಂದೆ ಗ್ರಾಮಸ್ಥರು ಕೂಡ ಮತ್ತು ಇತರೆ ಮುಖಂಡರಿಂದ ನಮಗೆ ಈ ರೀತಿ ಕಂಪ್ಲೇಂಟ್ ಬಂದಿತ್ತು ಅವ್ರ ಮೇಲೆ. ಆ ಕಂಪ್ಲೇಂಟ್ ವಿಚಾರವಾಗಿ ನಾವು 6 ತಿಂಗಳು 8 ತಿಂಗಳ ಹಿಂದೆಯೇ ಒಂದು ನೋಟಿಸನ್ನು ನೀಡಿ 15 ಹೇಳಕ್ಕೆ ಒಂದು ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿರ್ತೀವಿ. ಅವ್ರು ಕೊಟ್ಟಿರೋ ಸಮಜಾಯಿಷಿ ನಮಗೆ ತೃಪ್ತಿಕರವಾಗಿರಲ್ಲ ಅಂತ ಹೇಳಿ ಸುಮಾರು ಸತಿ ಅವ್ರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟು ತಿದ್ದುಕೊಳ್ಳಿ ಅಂತ. ಅದಾದ ನಂತರ ಅವ್ರದ್ದು ಈ ರೀತಿ ಕಂಪ್ಲೇಂಟ್ಸ್ ಜಾಸ್ತಿ ಆದಾಗ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ರಿಪೋರ್ಟನ್ನು ಕೂಡ ಹಾಕಿ ಜಿಲ್ಲಾಧಿಕಾರಿಗಳು ಅವರನ್ನು ಶಿಸ್ತು ಕ್ರಮ ಕೈಗೊಂಡು ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ನಮ್ಮಿಂದ ರಿಲೀವ್ ಆಗಿ ಕೂಡ ಅವರು ಬೇರೆ ತಾಲೂಕಿಗೆ ರಿಪೋರ್ಟ್ ಮಾಡ್ಕೊಂಡಿರ್ತಾರೆ. ಇದೊಂದೇ ವಿಚಾರವಲ್ಲ, ನಮ್ಮಲ್ಲಿ ಯಾವುದೇ ಕೂಡ ಹಿಂದಿನಿಂದ ನಮಗೆ ಈ ರೀತಿಯ ಕಂಪ್ಲೇಂಟ್ಸ್ ಬಂದಲ್ಲಿ ನಾವು ಬಹಳ ಸೀರಿಯಸ್ ಆಗಿ ತಗೊಂಡು ಒಂದು ವೆರಿ ಕ್ಲೀನ್ ಅಡ್ಮಿನಿಸ್ಟ್ರೇಷನ್ ಕೊಡೋ ನಿಟ್ಟಿನಿಂದ ನಾವು ಸಾಕಷ್ಟು ಪ್ರಯತ್ನಗಳನ್ನ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ನಮ್ಗೆ ಯಾವುದೇ ರೀತಿಯ ಕಂಪ್ಲೇಂಟ್ಸು ಸಬ್ ಸ್ಟಾಫ್ ಬಗ್ಗೆ ಆಗಲಿ ಬಂದಿಲ್ಲ. ಅವರು ಎಲ್ಲ ಬಹಳ ಜನಪರವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಕೂಡ ಆಗಿದೆ. ನಾವು ಪೌತಿ ಆಂದೋಲನ ಅಂತ ಮಾಡಿ ನಾವೇ ಒಂದು ಸುಮೋಟೋ ಆಗಿ ಒಂದು 5,000 ರಿಂದ 6,000 ಜನರಿಗೆ ಪೌತಿ ಖಾತೆಯನ್ನು ಮಾಡಿಕೊಟ್ಟಿದ್ದೀವಿ. ಮೊನ್ನೆ ಕೂಡ ಒಂದು ದರ್ಖಾಸ್ತು ಪೋಡಿ ಆಂದೋಲನ ಮಾಡಿ ಸುಮಾರು 300 ಜನರಿಗೆ ನಾವು ಖಾತೆ ಪಹಣಿಯನ್ನು ಮಾಡಿಕೊಟ್ಟಿದ್ದೀವಿ. ಹೀಗೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀವಿ. ಈ ವಿಚಾರ ಏನು ಮಿಸ್ಗೈಡ್ ಆಗ್ತಿದೆ, ಏನು ಸುಪೀರಿಯರ್ಸ್ ಹೆಸರಲ್ಲಿ ದುಡ್ಡು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಕ್ರಮವನ್ನು ತೊಗೊಂಡಿದ್ದೀವಿ. ಮತ್ತು ಅದು ಶಿಸ್ತು ಪ್ರಾಧಿಕಾರದಿಂದ ಅವ್ರಿಗೆ ನಿಯಮಾನುಸಾರ ಕ್ರಮ ಕೂಡ ಆಗಿದೆ. ಮತ್ತು ಈ ವಿಚಾರವಾಗಿ ನಾವು ಮೇಲಧಿಕಾರಿಗಳು ರಿಪೋರ್ಟ್ ಕೂಡ ಮಾಡಿದ್ದೀವಿ.
ಏನು ಕ್ರಮ ಆಗಿದೆ ಸರ್ ಅದು?
ಅವ್ರ ಮೇಲೆ ಇಲ್ಲಿಂದ ಅವ್ರಿಗೆ ವರ್ಗಾವಣೆ ಮಾಡಿ ಆದೇಶ ಮಾಡಿದರು ಜಿಲ್ಲಾಧಿಕಾರಿಗಳು. ಆ ಬೇಸಿಸಲ್ಲಿ ಅವರು ನಾವು ರಿಲೀವ್ ಮಾಡಿ ಕೂಡ ಕಳಿಸಿದ್ದೀವಿ. ಈ ಹಿಂದೆನೆ
ಆಗೋ ಮುಂಚೆನೆ ನಿಮಗೆ ವಿಡಿಯೋ ಗಮನದಲ್ಲಿತ್ತಾ?
ಒಂದು 7-8 ತಿಂಗಳ ಹಿಂದಿನ ವಿಡಿಯೋ ಅದು. ವಿಡಿಯೋ ಸುಮಾರು ಹಳೇದು ಅನ್ಸುತ್ತೆ, ಮೋಸ್ಟ್ಲಿ ನಮ್ಮ ಪೀರಿಯಡ್ದಲ್ಲ. 7-8 ತಿಂಗಳ ಮುಂಚೆ ನಮ್ಮ ಗಮನಕ್ಕೆ ಬಂತು. ಬಂದ ತಕ್ಷಣ ನಾವು ಅವ್ರಿಗೆ ಏನು ನಿಯಮಾನುಸಾರ ಏನು ಶಿಸ್ತು ಕ್ರಮ ಇದೆ ಅದಕ್ಕೆ ಫಾಲೋ ಮಾಡಿ ರಿಲೀವ್ ಕೂಡ ಮಾಡಿದ್ವಿ.
ಈಗ ತಾಲೂಕ್ ದಂಡಾಧಿಕಾರಿ ಹೆಸರು ಹೇಳ್ಕೊಂಡು ಅವ್ರು ಕೂಡ ದುಡ್ಡನ್ನ ಕೇಳ್ತಾ ಇರ್ತಕ್ಕಂಥದ್ದು. ನೀವು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಬರೀ ಶಿಸ್ತು ಕ್ರಮ ಅಂತ ಹೇಳಿ ಬರೀ ಜಿಲ್ಲಾಧಿಕಾರಿ ಮಾತ್ರ ಕೊಟ್ಟಿದ್ರು. ಕಂಪ್ಲೇಂಟ್ ಕೊಡ್ಬೋದು.
ಅಲ್ಲ, ಕ್ರಮ ಇರೋದು ಹಾಗೆ. ಈ ರೀತಿ ನಮಗೆ ಕಂಪ್ಲೇಂಟ್ ಬಂದ ತಕ್ಷಣ ನಾವು ಅವರ ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನು ಕೊಡಬೇಕು. ಏನು ವರದಿ ಇತ್ತು ಅದೇ ರೀತಿ ನಿಯಮಾನುಸಾರ ಕೊಟ್ಟು ನಿಯಮಾನುಸಾರ ಕ್ರಮ ಆಗಿದೆ.
ಇನ್ನೂ ಇಬ್ರು ಮೂರು VA ಮತ್ತೆ RA ಅವ್ರದ್ದು ವಿಡಿಯೋ ಇದೆ ಅನ್ನೋ ಮಾಹಿತಿ ತಮ್ಮ ಗಮನದಲ್ಲಿ ಇದೆಯಾ?
ಇಲ್ಲ, ಅದೇನು ನಮ್ಮ ಗಮನಕ್ಕೆ ಬಂದಿಲ್ಲ. ಆ ರೀತಿ ಯಾವುದೇ ನಮ್ಮ ಗಮನಕ್ಕೆ ಬಂದರೂ ಕೂಡ ನಾವು ತುಂಬ ಸೀರಿಯಸ್ ಆಗಿ ತೊಗೊಂಡು ಅದನ್ನು ನಾವು ಯಾವುದೇ ರೀತಿಯಿಂದನೂ ಸಹಿಸೋದಿಲ್ಲ. ಸೀರಿಯಸ್ ಆಗಿ ತೊಗೊಂಡು ನಾವು ನಿಯಮಾನುಸಾರ ಕ್ರಮಕ್ಕೆ ನಾವು ಬರಿತೀವಿ.
ಈಗ ಸಮಸ್ಯೆ ಆಗಿರೋ ಪೂಜಾ ಏನಿದ್ರು VA ಅವರ ಫೈಲ್ ಕಡತಗಳು ತಮ್ಮಲ್ಲಿ ಎಷ್ಟು ಬಂದಿದೆ ಸರ್? ಏನಾದ್ರು ಮಾಹಿತಿ ಇದೆಯಾ ಫೈಲ್ಗಳು?
ಅಂದರೆ ಆ ಥರದ್ದೇನು ಮಾಹಿತಿ ಇಲ್ಲ ನಮ್ಗೆ. ಈ ವಿಚಾರವಾಗಿ ನಮಗೆ ಮುಂಚೆನೇ ಬಂದಿರೋದನ್ನು ನಾವು ಹಾಗೆ ಅದೇ ರೀತಿ ಕ್ರಮ ಮಾಡಿದ್ದೀವಿ.
ಈಗ VA ಅವರು ಹೇಳಿದಾರಲ್ವಾ, ನಾನು ದುಡ್ಡು ಕೊಡ್ಬೇಕು.
ಕೆಲವು ಗ್ರಾಮಸ್ಥರು ನಮ್ಮ ಗಮನಕ್ಕೆ ತಂದರು, ಈ ರೀತಿ ಎಲ್ಲ ಕೇಳ್ತಾರೆ ನೋಡಿ ಅಂತ. ಆ ತಕ್ಷಣ ನಾವು ಅವ್ರಿಗೆ ಮೇಲೆ ಕ್ರಮಕ್ಕೆ ಏನಿತ್ತು ಆ ರೀತಿ ರಿಪೋರ್ಟ್ ಹಾಕಿ ಬರೆದಿದ್ದೀವಿ.
ಅಲ್ಲ, ಈಗ ಕನ್ಯಾಗೌಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ಕೆಯಲ್ಲಿ MLA ಅವರು ಕೂಡ ಭಾಗಿಯಾಗಿ ಕೇಳಿದ್ರು. ಅವ್ರು ಕೇಳಿದ್ಮೇಲೆ ನಾವು ಅಮೌಂಟ್ ಕೇಳಿದ್ದು ನಮಗೆ ನೀವು
ಇಲ್ಲ, ಅದು ಅದಕ್ಕೆ ಪುರಾವೆ ಗಿರಾವೆ ಇದ್ದರೆ ಅದನ್ನು ತನಿಖೆ ಮಾಡಿ, ತನಿಖೆ ಇದ್ರಲ್ಲಿ ತಪ್ಪಿತಸ್ಥರಿಗೆ ಏನಿದೆ ಅದು ಶಿಕ್ಷೆ ಆಗಬಹುದು. ಆ ರೀತಿ ಯಾವುದು ಎಲ್ರಿಗೂ ಗೊತ್ತಿದೆ, ಕಳೆದ ಒಂದು ವರ್ಷದಿಂದ ಎಷ್ಟು ಪಾರದರ್ಶಕ ಆಡಳಿತ ನೆಲಮಂಗಲದಲ್ಲಿ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ, ತಮ್ಮೆಲ್ರಿಗೂ ಗೊತ್ತಿದೆ. ಈ ಒಂದು ವಿಚಾರ ತುಂಬ ಹಳೆ ವಿಚಾರ. ಈಗ ಅದಕ್ಕೆ ಬೇರೆ ಯಾರ್ದಾದ್ರೂ ಹೆಸರು ಜೋಡಿಸೋದು ಕೂಡ ತಪ್ಪು. ಮತ್ತು ಅವ್ರ ಮೇಲೆ ಈಗ ಆಲ್ರೆಡಿ ವಿಡಿಯೋ ಇದೇನು ಸುದ್ದಿ ಮಾಧ್ಯಮದಲ್ಲಿ ಬರೋಕ್ಕೆ ಮುಂಚೆನೇ ಅವ್ರ ಮೇಲೆ ಈ ವಿಚಾರವಾಗಿ ಕ್ರಮ ಆಗಿದೆ.
ಇಲ್ಲಿ ಈಗ ಚಂದ್ರಾಯಪಟ್ಟಣದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಅದೇ ದೇವನಹಳ್ಳಿ ತಾಲೂಕಿಗೆ ವರ್ಗಾವಣೆ.
ಸರ್, ಏನು ಆರೋಪ ಮಾಡಿದ್ದಾರೆ? ಅವ್ರೇನೋ ಏನ್ ಕೆಲಸಕ್ಕೆ ಅರ್ಜಿ ಹಾಕೊಂಡಿದ್ರೆ, ಏನ್ ವಿಚಾರ?
ಅದು ಅದ್ರಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗಲ್ಲ. ಪೌತಿ ಅರ್ಜಿ ಕೊಟ್ಟಿಲ್ಲ, ಏನೋ ವಿಚಾರವಾಗಿ ಯಾರೋ ಕೇಳಿದ್ದಾರೆ, ಇವರು ಪೌತಿ ಖಾತೆ ಮಾಡ್ಕೊಡೋಕೇನೋ ದುಡ್ಡು ಅಂತೇನೋ ಕೇಳ್ತಾರೆ, ಆ ವಿಡಿಯೋದಲ್ಲಿ ಆ ಥರ ಬರುತ್ತೆ. ಅದೆಲ್ಲ ನಮ್ಮ ಹಂತಕ್ಕೆ ಬರುವಂಥದ್ದಲ್ಲ, RAV ಹಂತದಲ್ಲೇ ಆಗುವಂಥದ್ದು. ಸುಳ್ಳು ಹೇಳಿರ್ಬೋದು, ಅವ್ರು ಏನೋ ಮಾತಾಡಿರ್ಬಹುದು, ಬಟ್ ಅದು ಸತ್ಯಾಸತ್ಯತೆ ನೋಡಿ ನಂತರ ಸುದ್ದಿ ಮಾಡದೆ ಹೋದರೆ ನಮಗೆ ಕೆಟ್ಟ ಹೆಸರು ಬರ್ತದೆ, ಜಿಲ್ಲಾ ಮತ್ತು ತಾಲೂಕು ಆಡಳಿತ ಕೆಟ್ಟ ಹೆಸರು ಬರ್ತದೆ, ಜನರಿಗೆ ಕೂಡ ಒಂದು ತಪ್ಪು ಮೆಸೇಜ್ ಹೋಗ್ತದೆ, ಮತ್ತು ನಮಗೆ ಕೂಡ ತುಂಬ ಇದಾಗಿ ಕೆಲಸ ಮಾಡೋರು ಕೂಡ ಡಿಮಾರಲೈಸ್ ಆಗ್ತದೆ. ಹಾಗಾಗಿ
ಸರ್, ನಿಮಗೆ 8 ತಿಂಗಳು ಅಂತ ನೀವೇ ಹೇಳ್ತಾ ಇದ್ದೀರಿ, 8 ತಿಂಗಳು ಮುಂದೆನೆ ಬಂತು ಅಂತ. ಸತ್ಯಾಸತ್ಯತೆ ನೀವೇ ಅದನ್ನ ಚೆಕ್ ಮಾಡೋದಾಯ್ತಲ್ಲ ಸರ್. ಅದು ಮಾಧ್ಯಮಕ್ಕೆ ಹೋಗಿ ಸುದ್ದಿ ಆಗೋದ್ರವರೆಗೂ ನೀವು ಸುಮ್ಮನೆ ಇದ್ದಿದ್ದಕ್ಕೆ
ಇಲ್ಲ ಅವ್ರ ಮೇಲೆ ಅದನ್ನ ವೆರಿಫೈ ಮಾಡಿ ಅವ್ರ ಮೇಲೆ ಕ್ರಮ ಕೂಡ ಆಗಿದೆ.
ಕ್ರಮ ಇತ್ತೀಚೆಗೆ ಆಗಿದೆ ಸರ್, ಕಳೆದ 2 ದಿನಗಳ ಹಿಂದೆ ಆಗಿದೆ.
ಅಂದ್ರೆ ಅದು ಇಲ್ಲ ಜುಲೈನಲ್ಲೇ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ನಂತರ ಅವ್ರ ರಿಪ್ಲೈ ತಗೊಂಡು ಅದಕ್ಕೆ ತಕ್ಕಂತೆ ಮತ್ತೆ ಸಮಾಧಾನಕರವಾದ ರಿಪ್ಲೈ ಇಲ್ಲ ಅಂತ ಕೂಡ ರಿಪೋರ್ಟ್ ಹಾಕಿ
8 ತಿಂಗಳಿಂದ ಹೇಗೆ ಕ್ರಮ ಕೈಗೊಂಡಿಲ್ಲ ಸರ್?
ಸರ್, ಈಗ ಅವ್ರಿಗೆ ಸಣ್ಣ ಮಗು ಇದೆ ಅಂತ ಒಂದು ಕಾರಣ ಒಡ್ಡಿ ವಾಪಸ್ ಇಲ್ಲಿಗೆ ಬರೋ ಪ್ರಯತ್ನ ಮಾಡ್ತಾ ಇದ್ರು.
ನಂತರ ಕ್ರಮ ಆಗಿದೆ. ಅಂದ್ರೆ
ಇದರಲ್ಲಿ ಜಿಲ್ಲಾಧಿಕಾರಿಗಳು ಕ್ರಮ ಮಾಡ್ಬೋದಾಗಿತ್ತು, ವರ್ಗಾವಣೆ ಮಾಡಿದಾರಲ್ಲ ಅಂತ.
ಈಗ ಲೇಡಿ ಅವರು ಮತ್ತೆ ಮಗು ಇದೆ ಅಂತ ಹೇಳಿ ಅವರನ್ನು ವರ್ಗಾವಣೆ ಮಾಡಿದ್ದಾರೆ. ತಿದ್ದುಕೊಳ್ತಾರೆ ಅಂತ ಒಂದು ಅವಕಾಶ ಕೊಟ್ಟು ವರ್ಗಾವಣೆ ಮಾಡಿರಬಹುದು. ಅಂದ್ರೆ ಇದು ಸಕ್ಷಮ ಪ್ರಾಧಿಕಾರದ ಡಿಸಿಷನ್ನು, ಅದು ನಾವು
ಅಲ್ಲ, ಈಗ ಇತ್ತೀಚೆಗೆ ನೆಲಮಂಗಲ ತಾಲೂಕಿನಲ್ಲಿ ಕೆಲವೊಂದು PDOಗಳು, VA ಮತ್ತು RIಗಳು ದುಡ್ಡನ್ನ ಕೇಳ್ತಾ ಇರ್ತಕ್ಕಂಥ ವಿಡಿಯೋಗಳು ಟ್ರೋಲ್ ಆಗ್ತಾನೆ ಇದೆ. ನಿನ್ನೆ ಕೂಡ ಲೋಕಾಯುಕ್ತ ರೇಡ್ ಕೂಡ ಆಗಿದೆ. ಆಕೆ ಅಲ್ಲಿರ್ತಕ್ಕಂಥ PDO ಕೂಡ ಹಣವನ್ನು ಕೇಳಿದ್ದಾರೆ.
ಅದು ಈಗ PDO ಬಂದು ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ, ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಅವರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವರಾಗಿರೋದಿಲ್ಲ. ನಮ್ಮ VRIಗಳ ಮೇಲೆ ಇದುವರ ತನಕ ಆ ಥರ ಯಾವುದೇ ಒಂದು ಕಂಪ್ಲೇಂಟ್ಸ್ ಆಗಲಿ ಇದಾಗಲಿ ಬಂದಿಲ್ಲ. ಅದು ನಮ್ಮ ಗಮನಕ್ಕೆ ಬಂದಲ್ಲಿ ನಾವು ಖಂಡಿತ ಕ್ರಮ ತಗೊಳ್ತೀವಿ. ಆ ರೀತಿ ಆಗದೇ ಇರೋ ಹಾಗೆ ನಾವು ಸಾಕಷ್ಟು ಪ್ರತಿ ಮೀಟಿಂಗ್ನಲ್ಲೂ ಸಾರ್ವಜನಿಕರ ಕೆಲಸವನ್ನ ಬೇಗ ಬೇಗ ಮಾಡಿ ಅಂತಲೇ ಹೇಳಿ, ಮತ್ತು ಈ ರೀತಿ ಯಾವುದು ಕಂಪ್ಲೇಂಟ್ಸ್ ಬರ್ಕೂಡ್ದು, ಈ ರೀತಿ ಕೆಲಸ ಮಾಡಬಾರ್ದು ಅಂತಲೇ ನಾವು ಪ್ರತಿ ಮೀಟಿಂಗ್ನಲ್ಲೂ ಹೇಳ್ತೀವಿ. ಹೇಳಿ ಅದೇ ರೀತಿನೇ ನಡ್ಕೊಂಡಿದ್ದಾರೆ. ಇಲ್ಲಿ ತನಕ ನನಗೆ ಶುರುವಿನಲ್ಲಿ ಬರ್ತಾ ಇದ್ದಷ್ಟು ಈಗ ನಮಗೆ ಕಂಪ್ಲೇಂಟ್ಸ್ ಇಲ್ಲ. ಸಾರ್ವಜನಿಕರ ಕೆಲಸ ಸರಾಗವಾಗಿ ಆಗ್ತಾ ಇದೆ, ಹಾಗಾಗಿ ನಮಗೆ ಕಂಪ್ಲೇಂಟ್ಸ್ ಇಲ್ಲ. ಈ ಒಂದು ವಿಚಾರ ಏನಿದೆ ಇದು ತುಂಬಾ ಹಳೆ ವಿಚಾರ, ಅದು ಮೋಸ್ಟ್ಲಿ ನಮ್ಮ ಪೀರಿಯಡ್ನಲ್ಲಿ ಆದಂಥದ್ದಲ್ಲ. ವಿಡಿಯೋ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಈ ಕಂಪ್ಲೇಂಟ್ ಕೂಡ ನಮಗೆ ಬಂದ ತಕ್ಷಣ ನಾವು ಕ್ರಮ ಮಾಡಿದ್ವಿ.
ಅಲ್ಲ, ಇದಕ್ಕೆ ಶಿಸ್ತಿನ ಕ್ರಮ ಇಲ್ಲ ಅಂತಾರ? ರಿವೋಕ್ ಆಗುತ್ತೆ, ಸಸ್ಪೆಂಡ್ ಆಗ್ತಾರೆ, ರಿವೋಕ್ ಆಗುತ್ತೆ ತಿರ್ಗಾ.
ಇಲ್ಲ ಇಲ್ಲ, ಅದು ಮುಂದಿನ ತನಿಖೆ ಆಗಿ ನಿಯಮಾನುಸಾರ ಶಿಸ್ತು ಕ್ರಮ ಆಗತ್ತೆ. ಈ ಹಂತದಲ್ಲಿ ಇಷ್ಟ ಆಗಿದೆ.
ಸರ್, ಈಗ ಎಲ್ಲೊಂದ್ ಕಡೆ ನಿಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವ್ರು ಕೆಲಸ ಮಾಡ್ಕೋತಿಲ್ಲ ಅಂತ ಹೇಳಿ ನಿಮ್ಮನ್ನು ಸಿಗಿಸ್ತಕ್ಕಂಥ ಪ್ರಯತ್ನ ಆಗಿದೆ. ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರಗಿನವ್ರಿಗೆ ಮಾಹಿತಿ.
ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಆ ರೀತಿ ಇಲ್ಲ. ಬಟ್ ಈ ವಿಚಾರ ಅಂತ ಬಂದಾಗ ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ. ಯಾವುದೇ ಒಬ್ಬರುಗೋಸ್ಕರ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುವಂತೆ ಸುದ್ದಿ ಪ್ರಸಾರ ಮಾಡಿದ್ರೆ ಜನರು ಕೂಡ ಬಹಳ ತಪ್ಪು ಇದು ಹೋಗುತ್ತೆ, ಸಂದೇಶ ಹೋಗ್ತದೆ.